ಮೊದಲನೇದಾಗಿ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಯಾಕೆಂದ್ರೆ 2025 ಟೋಟಲ್ ಕೌಂಟ್ ಮಾಡಿದ್ರೆ 9 ಅನ್ಸುತ್ತೆ. ಸೊ ಬ್ಯೂಟಿಫುಲ್ ವರ್ಷ ಅಂತ ಎಲ್ಲರಿಗೂ ನಮಗೆ ಇವತ್ತು ಇಡೀ ರಾಜ್ಯಕ್ಕೆ ಗೊತ್ತಾಗುತ್ತೆ. ಆ್ಯಂಡ್ then Newso Newsu Newso news ಕೊಡೋದು ಯಾವಾಗಲೂ ಈ ರಾಜ್ಯದಲ್ಲಿ ಇನ್ಮೇಲೆ ಶುಭ ನ್ಯೂಸ್ ಶುರು ಆಗುತ್ತೆ ಅನ್ನೋದಕ್ಕೆ ನ್ಯೂಸೋ ನ್ಯೂಸ್ ನ್ಯೂಸ್ ಇಡೀ ತಂಡದ ಟೆಕ್ನಿಷಿಯನ್ಸ್ಗಳಿಗೆ ಆ್ಯಂಡ್ ಎಲ್ಲ ತಂಡದ ಆ್ಯಂಕರ್ಸ್ ಇರ್ಬೋದು, ಕ್ಯಾಮ್ರಾಮ್ಯಾನ್ಸ್ ಇರ್ಬೋದು. ಯಾಕೆಂದ್ರೆ ಪ್ರತಿಯೊಬ್ರು ಕನ್ಸು ಕಟ್ಟಿರೋರು ಇಲ್ಲಿರೋದು ಈ ತಂಡದಲ್ಲಿ. ಪ್ರತಿಯೊಬ್ರು ನಿಜವಾದ ಸತ್ಯ ಸತ್ಯತೆಗಳು, ಇವಾಗ ಸಾಹೇಬ್ರು ಹೇಳ್ದಂಗೆ ಸತ್ಯಾಸತ್ಯತೆಗಳು ಏನಿದೆ ಕ್ಲೀನಾಗಿ ಜನರಿಗೆ ಮೂಡಿಸ್ಬೇಕು, ತಲುಪಿಸ್ಬೇಕು. Whatever it is, negative ಅನ್ನೋದು ಇರಬಾರ್ದು, ಪಾಸಿಟಿವ್ ಆಗಿ ನ್ಯೂಸು ನ್ಯೂಸು ಸದಾ ಇನ್ನ 100 ಕಾಲ 100 ವರ್ಷ ಇದನ್ನ ಶತಮಾನೋತ್ಸವ ಯಾರಿರ್ಲಿ ಇಲ್ದೇ ಇರ್ಲಿ ಅದನ್ನ ಈ ನ್ಯೂಸು ನ್ಯೂಸು ಕಂಟಿನ್ಯೂ ಆಗ್ಲಿ. ಇನ್ನ ಸ್ಯಾಟಲೈಟು ಸದ್ಯದಲ್ಲೇ ಬರೋ ಸಾಧ್ಯತೆ ಕೂಡ ಇದೆ. ಸೊ ಅದ್ರಲ್ಲೂ ಕೂಡ ಇನ್ನ ದೊಡ್ಡ ಅದ್ದೂರಿಯಾಗಿ ನಡೀಲಿ. And all the best Harish Nagaraj ಅವ್ರಿಗೂ ಅಂಡ್ ಎಲ್ಲ ತಂಡದವ್ರಿಗೂ, ನ್ಯೂಸೋ ನ್ಯೂಸ್ ಕುಟುಂಬದವ್ರಿಗೆ ಆಲ್ the best.